ಕನ್ನಡ ಕಿರುತೆರೆ ಪ್ರೇಕ್ಷಕರು ಬಿಗ್ ಬಾಸ್ ಸೀಸನ್ ಹನ್ನೊಂದಕ್ಕೆ ಕಾತುರದಿಂದ ಕಾಯುತ್ತಿದ್ದಾರೆ. ಈ ಬಾರಿ ದೊಡ್ಮನೆಯೊಳಗೆ ಹೋಗುವ ಆಟಗಾರರು ಯಾರು ಎಂಬ ಪ್ರಶ್ನೆ ಮೂಡಿದೆ ಎನ್ನುವ ಕುತೂಹಲದ ಜತೆಗೆ ಈ ಬಾರಿ ಕಿಚ್ಚ ಸುದೀಪ್ ಹೋಸ್ಟ್ ಮಾಡಲ್ವಾ ಎನ್ನುವ ಪ್ರಶ್ನೆಯೂ ಮೂಡಿದೆ. ಸುದೀಪ್ ಮ್ಯಾಕ್ಸ್ ಸಿನಿಮಾದಲ್ಲಿ ಬ್ಯುಸಿಯಾಗಿರುವ ಕಾರಣ ಆ ಸಿನಿಮಾ ಬಿಡುಗಡೆಯಾಗದೆ ಬಿಗ್ ಬಾಸ್ ಹೋಸ್ಟ್ ಮಾಡಲು ಕಿಚ್ಚ ಸುದೀಪ್ ಬಿಡುವಾಗುವುದು ಕಷ್ಟ ಎನ್ನುವ ಮಾತುಗಳು ಕೇಳಿಬರುತ್ತಿವೆ. ಆದರೆ ಸುದೀಪರನ್ನು ಬದಲಾಯಿಸುವ ಕುರಿತ ವದಂತಿಗಳು ಸದ್ಯಕ್ಕೆ ದೂರ ಎಂದು ಮೂಲಗಳು ತಿಳಿಸಿವೆ. ಇದೇ ಸಮಯದಲ್ಲಿ Big Boss Kannada ರಿಯಾಲಿಟಿ ಶೋಗಾಗಿ ಮೂರು ಧಾರಾವಾಹಿಗಳನ್ನು ಮುಗಿಸಲಾಗುತ್ತದೆ ಹೌದು ಎನ್ನುತ್ತಿವೆ ವರದಿಗಳು. ಆದರೆ ಇವುಗಳಲ್ಲಿ ಹೊಸ ಧಾರಾವಾಹಿಗಳು ಇರುವ ಕಾರಣ ಕೆಲವು ಧಾರಾವಾಹಿಗಳನ್ನು ಮುಗಿಸುವ ಬದಲು ಬೇರೆ ಸಮಯ ಪ್ರಸಾರ ಮಾಡುವ ಸಾಧ್ಯತೆಯೂ ಇದೆ. ಆದರೆ ಇವೆಲ್ಲ ಸೀರಿಯಲ್ಗಳು ಕೊನೆಗೊಳ್ಳಲಿವೆ ಎಂದು ಕಲರ್ಸ್ ವಾಹಿನಿ ಅಧಿಕೃತವಾಗಿ ಇನ್ನೂ ಪ್ರಕಟಿಸಿಲ್ಲ. ದೊಡ್ಡ ಮೀನು ಬಂದಾಗ ಚಿಕ್ಕ ಮೀನುಗಳು ಗುಳುಂ ಆಗುವುದು ಪ್ರಕೃತಿದತ್ತ ವಿಚಾರ. ಬಿಗ್ ಬಾಸ್ ಇತಿಹಾಸ ಗಮನಿಸಿದರೂ ಈ ರೀತಿ ಆಗುತ್ತದೆ. ಬಿಗ್ ಬಾಸ್ ಶುರುವಾಗುವ ಸಮಯದಲ್ಲಿ ಒಂದೆರಡು ಮೂರು ಸೀರಿಯಲ್ಗಳು ಮುಕ್ತಾಯವಾಗುತ್ತವೆ. ಆ ಸೀರಿಯಲ್ಗಳನ್ನು ಇನ್ನೆರಡು ವರ್ಷ ಎಳೆಯುವ ಶಕ್ತಿ ನಿರ್ದೇಶಕರಿಗೆ ಇದ್ದರೂ ಬಿಗ್ ಬಾಸ್ ಎಂಬ ದೊಡ್ಡ ರಿಯಾಲಿಟಿ ಶೋಗಾಗಿ ಈ ಸೀರಿಯಲ್ಗಳಿಗೆ ಬೇಗ ಮುಕ್ತಾಯ ಹಾಡಲಾಗುತ್ತದೆ. ಹಾಗಾದರೆ ಈ ವರ್ಷ ಮುಕ್ತಾಯಗೊಳ್ಳುವ ಸಾಧ್ಯತೆಯಿರುವ ಮೂರು ಸೀರಿಯಲ್ಗಳು ಯಾವಿರಬಹುದು? ವಿಜಯ ಕರ್ನಾಟಕದ ವರದಿ ಪ್ರಕಾರ ಚುಕ್ಕಿ ತಾರೆ, ಅಂತರ್ಪಟ, ಕೆಂಡಸಂಪಿಗೆ ಸೀರಿಯಲ್ಗಳು ಮುಕ್ತಾಯವಾಗುವ ಸಾಧ್ಯತೆ ಹೆಚ್ಚಾಗಿದೆ. ಚುಕ್ಕಿತಾರೆ ಮುಕ್ತಾಯ? ವರದಿಗಳ ಪ್ರಕಾರ ಚುಕ್ಕಿತಾರೆ ಸೀರಿಯಲ್ ಈ ವರ್ಷ ಬಿಗ್ ಬಾಸ್ ಸಮಯದಲ್ಲಿ ಮುಕ್ತಾಯಗೊಳ್ಳಲಿರುವ ಸೀರಿಯಲ್ಗಳಲ್ಲಿ ಹಿಟ್ ಲಿಸ್ಟ್ನಲ್ಲಿದೆ. ನವೀನ್ ಸಜ್ಜು, ದಿವ್ಯಾಶ್ರೀ, ವಿಶಾಲ್, ಜಯಶ್ರೀ, ರಾಧಿಕಾ ಶ್ರವಂತ್ ಮುಂತಾದವರು ಈ ಸೀರಿಯಲ್ನಲ್ಲಿ ನಟಿಸುತ್ತಿದ್ದಾರೆ. ಪುಟಾಣಿ ಮಹಿತಾ ಈ ಸೀರಿಯಲ್ನ ಪ್ರಮುಖ ಆಕರ್ಷಣೆ. ಅಂತರ್ಪಟ: ಕೆಲವೇ ದಿನಗಳಲ್ಲಿ ಕೊನೆಗೊಳ್ಳಲಿರುವ ಸೀರಿಯಲ್ಗಳಲ್ಲಿ ಅಂತರ್ಪಟವೂ ಇದೆ. ಸ್ವಪ್ನಾ ಕೃಷ್ಣ ನಿರ್ದೇಶನದ ಈ ಸೀರಿಯಲ್ನಲ್ಲಿ ತನ್ವಿ ಬಾಲರಾಜ್, ಚಂದನ್ ಗೌಡ, ಶರ್ಮಿಳಾ ಚಂದ್ರಶೇಖರ್, ಎಸ್. ನಾರಾಯಣ, ಮಂಜು ಪಾವಗಡ, ಜ್ಯೋತಿ ಕಿರಣ್ ಮುಂತಾದ ಕಲಾವಿದರು ನಟಿಸುತ್ತಿದ್ದಾರೆ. ಕೆಂಡಸಂಪಿಗೆ ಸೀರಿಯಲ್ ಕೂಡ ಸದ್ಯದಲ್ಲಿಯೇ ಮುಕ್ತಾಯವಾಗಲಿದೆ ಎನ್ನಲಾಗುತ್ತಿದೆ. ಎರಡು ಸಾವಿರದ ಇಪ್ಪತ್ತೆರಡರಿಂದ ಈ ಸೀರಿಯಲ್ ಪ್ರಸಾರವಾಗುತ್ತಿದೆ. ಹೀಗೆ Big Boss Kannada ಸೀಸನ್ ಹನ್ನೊಂದು ಆರಂಭದ ವೇಳೆಯೇ ಹಲವು ಸೀರಿಯಲ್ಗಳು ಮುಗಿಯುವ ಸೂಚನೆ ಇದೆ. ಇದೇ ಸಮಯದಲ್ಲಿ ಬಿಗ್ ಬಾಸ್ ಕನ್ನಡದಲ್ಲಿ ಈ ಬಾರಿ ಯಾರೆಲ್ಲ ಸ್ಪರ್ಧಿಸಲಿದ್ದಾರೆ ಎಂಬ ಕುತೂಹಲವೂ ಇದೆ. ಇತ್ತೀಚೆಗೆ ಈ ಶೋಗೆ ಜ್ಯೋತಿ ರೈ ರನ್ನು ವಾಹಿನಿ ಆಹ್ವಾನಿಸಿತ್ತು. ಆದರೆ ನಾನು ಈ ಶೋನಲ್ಲಿ ಭಾಗವಹಿಸುವುದಿಲ್ಲ ಎಂದು ಇವರು ಪ್ರತಿಕ್ರಿಯೆ ನೀಡಿದ್ದಾರೆ. ಒಟ್ಟಾರೆ ಈ ಬಾರಿಯ ಸ್ಪರ್ಧೆಗೆ ಘಟಾನುಘಟಿ ಸ್ಪರ್ಧಿಗಳನ್ನು ವಾಹಿನಿ ಹುಡುಕುತ್ತಿರುವ ಸೂಚನೆ ಇದಾಗಿದೆ.